ಜೈ ಜೈ ಅಂತಾರ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ.
ಹೆಂಗಿರ್ಬೇಕಂದ್ರೆ ಸಾಕ್ ಮಾಡ್ರಿ.
ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಅನ್ಕೊಂಡೇನಿ.
ಹಿಂಗೆಲ್ಲ ಇಂತ ಸಣ್ಣ ಪುಟ್ಟ ಕೆಲ್ಸಕ್ಕೆಲ್ಲ ಜೈಕಾರ ಹಚ್ಕೊಳಕ್ ಇಷ್ಟ ಇಲ್ಲ.
ನಾನು ಆರಾಮದೀನಿ. ಮತ್ತು ಶೂಟ್ ಬಂದೇವ್ರಿ ನಾವು. ಎಲ್ಲಂದ್ರೆ ಇಲ್ಲ ಜಯನಗರದೊಳಗೆ ಮಾಡಾಕತ್ತೀವಿ.
ನನ್ನ ಕೆಲ್ಸ ಭಾಳ ಅದಲ್ಲಿ, ದೊಡ್ಡ ದೊಡ್ಡ ಕೆಲಸ ಮಾಡೋದೈತ್ ನನಗ.
ಯಾವ ಟೀಮ್ ಅಂದ್ರೆ, ಓಯ್ ಇಶ್
ಮಕ್ಕಳಾದ್ರ ನೀವು ಇರ್ತೀರಿ ನನ್ ಜೋಡ, ಲೆಕ್ಕಕ್ಕೆ ಹೇಳ್ತಿರ್ತೀವಿ.
ಏಯ್
ಹಾಯ್ ಹೇಳ್ರಿ ಅಣ್ಣ.
Hi hi hi,
ಯಾವ ಟೀಮ್ ಅಕ್ಕ?
Y M films India, Yuva Manju YouTube channel.
ಇದ್ರೊಳಗೆ ನಾವು ಇವತ್ತು ವಿಡಿಯೋ ಮಾಡಾಕತ್ತೀವ್ರಿ. ಅಣ್ಣಗಳು ಮುಂಜಾನೆನ ಬಂದಾರ. ಚಲೋ ಮಾಡ್ರಿ ನೀವು.
ಅಲ್ಲ, ನಾವು ಜಲ್ದಿ ಬಂದೀವ್ರಿ, ಬಟ್ ಈಕಿ ಈಗ ಬಂದ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಾಳ.
ನನ್ನ ಸೀನ್ ಇದ್ದಾಗ ನಾ ಬಂದೇನ್ರಿ. ಏಳಕ್ಕೆ ಬಂದ ನಮ್ಮ ಅಣ್ಣ ಸುಮ್ಮನೆ ಕುತ್ಕೊಂಡಾನ ಇಲ್ಲಿ.
ಅಲ್ಲಿ ಬರ್ರಿ, ಹಂಗ ಹಂಗ ಮುಂದ್ಕೋರಿ ಅಣ್ಣ. ಆತಾಗ ನಮ್ ಟೀಮ್ ಐತಿ, ಟೀಮ್ ಐತ್ ನೋಡ್ರಿ ನಮ್ದು.
ಚಾಲು ಮಾಡಲ್ಲ ನೀ,
ಅಲ್ಲಿ ಪರಿಚಯ ಮಾಡ್ಕೋರಿ. ಅಲ್ಲಿ ಕ್ಯಾಮ್ರಾಮನ್ ರಾಜೇಶ್ ಅಣ್ಣ ಅವ್ರೆಲ್ಲ ಇದಾರ ನೋಡ್ರಿ, ಆಚೆ ಕಡೆ ಇದಾರ ನೋಡ್ರಿ.
ನಾ ಪರಿಚಯ ಮಾಡಿಸ್ತೇನೆ, ನೀ ಹೋಗ್. ಎಲ್ಲದನ್ ರಾಜೇಶ್ ಅಣ್ಣ?
ಮುಂದೆ ಹೋಗ್ರಿ, ನಮ್ಮ ಆರ್ಟಿಸ್ಟ್ ಆ ಕಡೆ ಇದಾರ. ಅಪ್ಪಿ ನಿಂದ ಅಪ್ಪಿ ಜೈ ಜೈ ಅನ್ರಿ.
ರಾಜೇಶ್ ಅಣ್ಣ ಹಾಯ್ ಹೇಳು.
ಇನ್ಯಾರ್ತತಿ ಅಣ್ಣ ಜೈ ಅಣ್ಣಂಗೆ
ಹಾಯ್.
ಹಾ, ಇವರೆಲ್ಲ ಮುಂಜಾನೆನ ಬಂದು ಕುಂತಾರ, ಇನ್ನೂ ಶೂಟ್ ಚಾಲು ಮಾಡಿರ್ಲಿಲ್ಲ.
ಇನ್ನ ಇನ್ನ ಚಲೋ ಮಾಡಿಲ್ಲ, ಅದಕ್ಕ ಬುಕ್ ಓದಾಕತ್ತೀವಿ.
ಎಷ್ಟು ಗಂಟೆಗೆ ಕರ್ಸಾರ
ಮಾಡ್ರಲ್ಲ.
ನೀನ್ ಜೈ ಅನ್ನೋದ್ ನೋಡಿ ಅತ್ತಾಗಿತ್ತ
ಏಳುವರೆಗೆ.
ನಿನಗೆ?
ನೋಡ್ಬೇಕು, ಯಾರು ಮಾತ ಅವ್ರು
ನನಗೆ ಎಂಟು.
ಹಾಂ, ಈ ಅಣ್ಣ ಲೇಟ್ ಆಗಿದ್ಕೆ ಎಲ್ಲರೂ ಲೇಟ್ ಮಾಡಿರ್ಬೇಕು, ಹೌದಿಲ್ಲ?
ಚಾವಿ ಸಿಕ್ಕಿಲ್ಲ ಅಂತ ಅದು.
ಹಾಂ, ಹ್ಞೂ. ಏನು ನೋಡಕತ್ತಿ?
ಹಾಂ, ಅದು ನೋಡಕತ್ತೀವಿ.
ಏನದು?
ಶೂಟಿಂಗ್.
ಚಲೋ ಮಾಡಾಕತ್ತಾರ?
ಹಾಂ, ಚಲೋ ಮಾಡಾಕತ್ತಾರಕ್ಕ.
ಮುಂಚೆಲ್ಲರ ನೋಡಿದ್ದಿ ಅವ್ರನ್ನ?
ಹ್ಞೂ.
ಮುಂಚೆಲ್ಲರ ನೋಡಿದ್ದಿ?
ನೋಡಿಲ್ಲಕ್ಕ.
ನೋಡಿಲ್ಲ. ಶೂಟಿಂಗ್ ಅಂದ್ರೆ ಗೊತ್ತೈತಿ ನಿಂಗೆ?
ಗೊತ್ತ ಗೊತ್ತೈತಕ್ಕ.
ಗೊತ್ತೈತಿ. ಏನು ಮಾಡ್ತಾರೆ ಹೇಳು?
ಅಲ್ಲಿ ನಾಟಕ ಮಾಡ್ತಾರಕ್ಕ.
ಹೌದಾ? ಈಗ ನೋಡಾಕತ್ತಿಲ್ಲ, ನಿಂಗೆ ಚಲೋ ಅನ್ಸಾಕತೈತಿ?
ಹಾಂ ಅಕ್ಕ.
ನೀನಂದ್ರೆ ಡೈರೆಕ್ಟಾಗಿ ನೋಡಾಕತ್ತಿಲ್ಲ, ಹೆಂಗೆ ಅನ್ಸಾಕತೈತಿ?
ಚಲೋ ಅನ್ಸಾಕತ್ತೈತಿ.
ಚಲೋ. ಏನು ನಾಷ್ಟ ಮಾಡಿದಿ?
ದೋಶಿ.
ದೋಸೆ. ಎಲ್ಲೈತಿ ನಿಮ್ಮ ಮನೆ?
ಹನುಮಂತ ಹನುಮಂತ ನಗರ್.
ಈಗ ನೀ ಅಲ್ಲಿಂದ ಬಂದಿದ್ದಿ?
ಹಾಂ ಅಕ್ಕ.
ಹೌದಾ? ನೋಡಿ ನೋಡಿ,
ಸದಾಂದ್ ಸದಾಂದ್ ಇಬ್ರು ಕ್ಯಾಮ್ರಾಮನ್ ಒಬ್ರು.
ಇದ ಲೇ ಪಾರ್ಕ್ ಒಳಗೆ ಶೂಟ್ ಮಾಡಾಕತ್ತಿದ್ವಿ ರೀ. ಇವಾಗ ಮುಗೀತಾ.
ಹಾಂ, ಒಬ್ರು ಎರಡು ಗಾಡಿ ತಗೋ ಅಣ್ಣ, ಅದು ಮುಗಿಸ್ಕೊಂಡ್ ಬಂದ್ಬಿಡು.
ನೆಕ್ಸ್ಟ್ ಲೊಕೇಶನ್ ಚೇಂಜ್. ಎಲ್ಲಂದ್ರೆ ಇಲ್ಲೇ ಸುತ್ತಮುತ್ತ ಏರಿಯಾದೊಳಗೆ ಮಾಡ್ತೀವಿ, ದೂರ ಏನಿಲ್ಲ.
ನಿಮ್ದು ಗಾಡಿ ಐತಲ್ಲ ಅಣ್ಣ?
ಹ್ಞೂ ಆಯ್ತು.
ಯಾವ ಮೂಲಿಗೆ?
ಹಾಂ, ಈ ಮೂಲಿಗೆ ಅಲ್ಲೇ ಹೋಗ್ಬೇಕು, ಎರಡು ಗಾಡಿ ಅಲ್ಲೇ ಹೋಗ್ಬೇಕು ರಾಮ.
ಈಗ ಅಲ್ಲೇ ಹೋದವ್ರು, ಅಲ್ಲೇ ಹೋದವ್ರು. ಒಬ್ರು ಕ್ಯಾಮ್ರಾಮನ್ ಉಳ್ದಾರ ಉಟ್ರು ಟೀಗಿ ಕುಡ್ಕೊಂತ ಇಲ್ಲೇ. ಯಾಪಿ ಆ ಹುಡ್ಗನ್ ಚಾ ಅಂಗಡಿ ಐತ್ಲ, ಅಲ್ಲೇ ಚಾ ಕುಡ್ಸಿರ್ ಹುಟ್ರಿಗೂ.
ಹಾಂ, ಯಾರಿಗೆ ನಂದಾಯ್ತಿಲ್ಲ ಈಗ ಸೀನ್?
ನಿಂದಾಯ್ತ್ ನೀವ್ರಿ ಚಾ ಕುಡ್ಸು.
ಅದು ಮುಗಿಸ್ಕೊಂಡ್ ಬರ್ತಾರ ಬ್ಯಾಂಕಿಂದ.
ಅದಾಯ್ತಾ ಸೀನ್? ಚಾ ಕುಡ್ಸದಾ?
ಅದಾಯ್ತು ಸೀನ, ಚಾ ಕುಡ್ಸೋದಾಯ್ತು.
ಅದಕ್ಕೆ ಚಾ ಕುಡಿಸ್ಬೇಕು.
ಬರ್ರಿ, ಚಾ ಕುಡಿಯಕ್ಕೆ ಹೋಗೋಣ ಬರ್ರಿ.
ಈಗ ಆಲ್ the best ಹೇಳ್ರಿ ಈಗ ಎಲ್ಲರೂ. ಪಾಪ ಹೊಸ ಲಾಗ್ ಸ್ಟಾರ್ಟ್ ಮಾಡ್ಯಾಳ ಕಾವೇರಿ, ಆಲ್ the ಬೆಸ್ಟ್, ಒಳ್ಳೇದಾಗ್ಲಿ.
ರೊಕ್ಕ ಅದಾವು ಕಟ್ಟಿಗೆ ತುಂಬಾ.
ಹಿಂಗ ಮಾಡ್ಕೊಂತ ಇರೋ ಖುಷಿ ಅದ ನೀವ ಮಾಡು ವರ್ಕ್.
ಹಿಂಗ ತುಂಬಲಿ ಅಂತ.
ಹಿಂಗ ತುಂಬಲಿ ರೊಕ್ಕದ ಪೆಂಡ್, ಹಿಂಗ ಹಿಂಗ ತುಂಬಬೇಕು ನೋಡಿ ನೀನು.
ಇಲ್ಲಿ ಫೋನ್ ಪೇದಾಗ ಬಂದ್ ಬಂದ್ ಬೀಳ್ಲಿ.
ಹೆಂಗ ಒಟ್ಟ ರೊಕ್ಕ ಬರ್ಲಿ.
ಏ ನಡಿ.
ಇಲ್ಲಿ ಯಾರ್ದು ಬೈಕ್?
ಹಾಂ, ಆಯ್ತಕ್ಕ.
ನಡೋಣ ಆನಂದ ಆ ರೋಡನ.
ಹೊಸ ಲಾಗ್ ಸ್ಟಾರ್ಟ್ ಮಾಡ್ಯಾಳ, ಒಳ್ಳೇದಾಗ್ಲಿ, ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. ಈಕಿನ ವರ್ಕ್ ನನಗೆ ಭಾಳ ಇಷ್ಟ ಆಕ್ಕವು. ತಪ್ಪೋ ಸರಿಯೋ ಗೊತ್ತಿಲ್ಲ, ಒಟ್ಟು ಟ್ರೈ ಅಂತೂ ಮಾಡ್ತಿರ್ತಾಳ. Try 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 and try again ಅಂತ ಹೇಳಕ್ ಇಷ್ಟಪಡ್ತೀನಿ. ಆದಷ್ಟು ಜಲ್ದಿ ನೀನು ಬೀರು ತುಂಬುವಂತ ಕೆಲಸ ಮಾಡು. ಅಂದ್ರೆ ಫೋನ್ ಪೇ ಫಿಲಪ್ ಆಗ್ಲಿ ಅಂತ ಹೇಳಿರತಿ. ಫೋನ್ ಪೇ ತುಂಬಿ ತುಳುಕ್ತಿರ್ಬೇಕ, ಹಂಗ ನಾವು ಕೇಳ್ದಾಗ ಕೊಡ್ತಿರ್ಬೇಕು.
ನಿನ್ಕಿನ ಹೆಚ್ಚಿಂದೇನೆ?
All the best.
ನನ್ನ ಚಾನಲ್ ಹೆಸರು ಹೇಳಲ್ಲ.
Hmm Kaveri Hosamani YouTube channel.
Thank you.
ಅಕ್ಕ ಲಗುನ್ ಮುಗಿಸ್ಕೊಂಡ್ ಬಂದ್ಬಿಡ್ರಿ. ಏನಿಲ್ಲ ಅಲ್ಲ ಜಾಸ್ತಿ ಅಲ್ಲಿ. ಅಲ್ಲ, ನೀರು ಕುಡಿಸಿ ಚಾ ಕುಡಿಸ್ಬೇಕಂತ. ನೀವು ಏನು ಫಸ್ಟ್ ಚಾ ಕೊಡ್ತೀರೇನ ನೀರು ಕುಡಿತೀರಿ?
ನೀರ್ ಕುಡುದ ಆಮ್ಯಾಗ ಚಾ ಕುಡಿತೀವಿ.
ಕುಡ್ರಿ ಕುಡ್ರಿ, ಒಳ್ಳೇದಾಗಲಿ.
ಏನ್ ಚಂದ ಕಾಣಕುಂತೀಯ?
ಬಿಸಿಲಿ ಗಿಡ ಇನ್ನೂ ಕೆಂಪು ಕಾಣ್ತೇನ. ಹಿಂಗೆ ಅನ್ಬೇಕ
ఆ ఫోన్లో ఏమొస్తుంది?
ಯಾಕ ಹಾಕೋ ಕೊಡಂಗಿಲ್ಲ.
ನೀವು ಹೋಗ್ಬೇಕಣ್ಣ.
ಇವರು ನಮ್ ವ್ಲಾಗ್ ಮಾಡಾಕತ್ತಾರ, ನಾನು ಅವ್ರ ವ್ಲಾಗ್ ಮಾಡಾಕತ್ತೀವಿ.
ನಾ ಓರ್ಲಾಗ್ ಮಾಡಾಕತ್ತೀನಿ. ಹಾಯ್ ಹೇಳ್ರಿ.
ಹಾಯ್, ನಂಗೆ ಹಾಕ್ತಿ
ಲಾಗರ್ಸ್ ಅದು ಎದ್ರ ಬದ್ರ ಮೀಟ್ ಆಗ್ಯಾರ.
ಅಕ್ಕ?
ಏನು?
ಹಾ, ನಮ್ ವ್ಲಾಗ್ ಮಾಡಾಕತ್ತ, ನಂಗೆ ಬಿಡ್ತಾನಿಲ್ಲವ.
ಹಾ, ಬಿಡ್ತಾನ ಬಿಡ್ತಾನ, ನಾ ಗ್ಯಾರಂಟಿ, don't worry. ಸಾಕು.
ಚಾ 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 ಅಣ್ಣ, ಚಾ ತಗೋರಿ. ಎಲ್ಲಾರ್ಗು ಹಾಕ್ಸಿ ತಗೋರಿ, ವೇಸ್ಟ್ ಆಗ್ಬಾರ್ದು, ಹಾಕ್ಸಿ ತಗೋರಿ. ನಮ್ ಟೀಮ್ ಎಲ್ಲ ಚಾ ಕುಡಾಕ್ ಬಂದೈತ್ ನೋಡ್ರಿ.
ಒಳ ರೋಡ್ನ್ಯಾಗ ಎ ಟಿ ಎಂ ಅಂದ್ರ
ತಗೋರಿ, ಚಾ ತಗೋರಿ.
ಬಾಯ್ ಬಂದಿನ ನಾನು.
ಅಣ್ಣ, ಗಾಡಿ ಸೈಡಿಗೆ ಹಚ್ಚ. ಚಾ ಚಲೋ ಮಾಡ್ತಿ ಬಾಯ್, ಚಾ ಚಲೋ ಮಾಡ್ತಿ.
ಬೈಕ್ ತರ್ಲೆ.
ಉಕ್ಕುಸ್ ನೀ ಚಾ ಉಕ್ಕುಸ. ಹಾ, ಏನೇನು
ನೀವು ಇಲ್ಲ ಕುಂದ್ರಿ.
ಹಂಗಂದಿ? ನನ್ ನೋಡ್ ಸೈಲೆಂಟ್ ಆತದ, ಉಕ್ಕೋದ್ ಕಡಿಮೆ ಆತು.
ಅಣ್ಣನ್ ಜೋಡಿ ಬಾ ಅಣ್ಣ. ಇದೊಂದು ತಗೋ. ನಾನೇ ಇರೋ ಅಂದ್ರ ಇದು ಇದು ಕೊಡ್ರಿ ಮೈಕ್.
ಕೂದ್ಲು ಕಲರ್ ಮಾಡ್ಸಿ ಮತ್ತ.
ಈಗಿನ ತವ್ರ ಮನಿ ನೋಡ್ರಿ ಇದು. ಇದು
ಏನ
ಈ ನಿನ್ ತವ್ರ ಮನಿ ಹೌದಲ್ಲ ಇದು?
ಯಾಕ
ಅವ ನಮ್ ತಮ್ಮ ಹೌದಲ್ಲ?
ಇಲ್ಲೇ ಬರೋ ಚಾ ಕುಡಿ.
ಇಲ್ಲೇ ಬರ್ತಾಳೆ ಆಕಿ ಅದಕ್ಕ.
ಆ ನಾವು ಲಾಗ್ ನೋಡ್ರಿ, ಎಷ್ಟು ಜನ ಕೂಡ್ಯಾರ. ಫ್ರೆಂಡ್ಸ, ಇವರೆಲ್ಲ ಶೂಟ್ ನೋಡಕಂತ ಬಂದಾರ. ಮುಂಜಾನೆಯಿಂದನೂ ನೋಡಾಕತ್ತಾರ. ಇವರ ಶೂಟ ಎಲ್ಲಿ ಮಾಡ್ತೇವೆ, ಏನು ಮಾಡ್ತೇವೆ, ಎಲ್ಲಿ ಹೋಕ್ಕೇವೆ, ಎಲ್ಲಿ ಬರ್ತೇವೆ ಅಂದೆಲ್ಲ ನೋಡಾಕತ್ತಾರ. ಹಿಂಗೆ ನೋಡ್ತಿರ್ರಿ, ನಮ್ಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ವಿಡಿಯೋ ನೋಡೋರು ಕೂಡ ನಮಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಏನ ಮುಗಿತ ನಿಮ್ದ?
ಹಾ, ಮುಗೀತ್ ನೋಡವ್ವ.
ಬಾ ಹಂಗೆ ಕಾಣಂಗ್ ಬ್ಯಾಡ್ರಿಪ್ಪ.
ರೊಕ್ಕ ಈಗ ಬೇಕಾ? ಬೇಡ.
ಹಾ, ಅಷ್ಟಾಕೊಂದ ಬೇಡ.
ನಮ್ಮ ಏರಿಯಾ, ನಮ್ಮ ಏರಿಯಾ. ಗಿರೀಶ್ ನಿಂದ ಈಗ ಕಿಡ್ನಾಪ್ ಏನಿಲ್ಲಲ್ಲ, ಗಾಡಿ ಐತೆ.
ಹೇಳ್ರಿ, ಮಾತಾಡ್ರಿ. ಹೆಂಗ್ ಅನ್ಸಾಕ್ತೈತ್ರಿ ನಿಮಗೆ ಶೂಟಿಂಗ್?
ಏ, ಶೂಟಿಂಗ್ ಚಲೋ ಅನ್ಸೈತ್ ಬಿಡ್ರಿ.
Thank you ರೀ,
ಬೆಂಕಿ ಐತ್ರಿ ಶೂಟಿಂಗ್. ಅಣ್ಣಾರಂತೂ ಪೂರಾ ಬೆಂಕಿ.
thank ರೀ, Thank ರೀ, thank you ರೀ ಎಲ್ಲಾರ್ಗು.
ಬಿಗ್ ಬಾಸ್ ತುಕಾಲಿ ಅವರೇ, ಹೇಳ್ರಿ ನಿಮ್ಮ ಅನಿಸಿಕೆ. Thank you all.
Hmm
Next location change, next location change.
ಹಾ ನೋಡ್ಲಿ. ಯಾರ್ಲೇ ನೀನು?
ಅಣ್ಣ, ನಿಮ್ ಬಗ್ಗೆ ಬಾಳ ಕೇಳೋಣ, ನೀನು ದೊಡ್ಡ ದೊಡ್ಡ ಕೆಲಸ ಮಾಡ್ತಿ ಅಂತಲ್ಲ ಅಣ್ಣ.
ನಿನಗೇನಾಗ್ಬೇಕಾ ಅದು ಹೇಳ.
ಅಣ್ಣ, ನಾ ಒಂದ್ ಹುಡುಗಿಗೆ ಲವ್ ಮಾಡೇನಣ್ಣ.
ಏ, ಒಳ್ಳೆ ಕೆಲಸ ಮಾಡಿದೆಲ್ಲ. ನಮಗಂತೂ ಯಾವ ಹುಡುಗಿಯರ ಬೀಳುವಲು ಇಲ್ಲಿ. ಅಣ್ಣ, ನಮಗ ಚಮಚಗಳಂತ ಈಕಿ ಮದ್ವಿ ಮಾಡ್ಸುದ್ ಬ್ಯಾಡ ಈಕಿಗೆ.
ಹ್ಮ್
ಲವರ್ಸ್ಗಳಿಗೆ ಮದ್ವೆ ಮಾಡಿಸಿದ್ರೆ ದೇವ್ರ ಒಳ್ಳೇದ್ ಮಾಡ್ತಾನ.
ಹ್ಮ್ ಹ್ಮ್
ಇದೊಂದ ಮದ್ವೆ ಮಾಡಿಸ್ಬಿಡುಂತು.
ಹ್ಮ್ ಹಂಗಾರ ನೋಡ್ರಿ, ಮದ್ವೆ ಮಾಡ್ಸೋಣಂತ ಪುಣ್ಯ ಕಟ್ಕೊಳ್ಳೋಣ ನಾವು.
Location change.
Dialogue ಇಲ್ಲ ಇಲ್ಲಿ. ಒಮ್ಮೆಲೆ ಹೊಡಿತಾರ, ನೀವು ಅವ್ನ್ ಬಿಟ್ಟ ಹೊಡೋಗಿರ್ತೀರ, ಅವನ್ಕಿಂತ ಮೊದ್ಲು ಹೊಡೋಗಿರ್ತೀರ. ಅವ್ನು ಹೊಡ್ಯಾಕತ್ತೀರ.
ಜೈ ಜೈ ಜೈ.
ಅಣ್ಣಂಗೆ ಅಣ್ಣಂಗೆ
ಸ್ಟಾರ್ಟ್ ಮಾಡ್ಲಿ. ಇಂಥ ಸಣ್ಣ ಪುಟ್ಟಕ್ಕೆಲ್ಲ ಜೈಕಾರ ಹಾಕ್ಸ್ಕೊಳಕ್ ನಂಗೆ ಇಷ್ಟ ಇಲ್ಲ. ಇನ್ನೂ ದೊಡ್ಡ ದೊಡ್ಡ ಕೆಲಸ ಮಾಡೋದಿನಿ, ಅದ್ರಾಗೂ ನೀವು ಇರ್ತೀರಿ.
ಅಣ್ಣ, ನೀವು
ಊಟ ಅಲ್ಲ, ನಾ ಅದನ್ನಿರ್ಲಿ, ನಾ ಅದನ್ನ ನಿಮ್ಗ ಯಾಕಿಲ್ಲ ಕುಂತೀರಿ, ಹೋಗುನ್ ಬರ್ರಿ.
ಅಣ್ಣ, ಇದು ನಮ್ಮ ಹುಡುಗಿ.
ಮುಖಕ್ಕೆ ಯಾವ ಹುಡುಗಿನೂ ಬಿದ್ದಿಲ್ಲ ಇಲ್ಲಿ. ಬಿದ್ದಿಲ್ಲ ಇಲ್ಲ ಹೇಳಿದ್ನ.
ನೀ ಯಾರ್ಲಿ ಅದು ಹೇಳ ಮೊದ್ಲು.
ಅಣ್ಣ, ನಿನ್ ಬಗ್ಗೆ ಬಾಳ ಕೇಳೋಣ, ನೀನ ದೊಡ್ಡ ದೊಡ್ಡ ಕೆಲಸ ಮಾಡ್ತಿ ಅಂತಣ್ಣ.
ಹ್ಮ್ ನನ್ನಿಂದ ಏನಾಗ್ಬೇಕು ನಿಂಗ?
ಅಣ್ಣ, ನಾ ಒಂದ್ ಹುಡುಗಿಗೆ ಲವ್ ಮಾಡೇನಣ್ಣ.
ಏ, ಚಲೋ ಕೆಲಸ ಮಾಡಿದೆಲ್ಲ. ನಮಗ್ ಯಾವ ಹುಡುಗ್ಯಾರ ಬೀಳುವಳು ಇಲ್ಲಿ.
ಹುಡುಗಿ ಎಲ್ಲದಾಳ ಕರೆಯಕಿನ.
ಚಿಟ್ಕಿ ಚಿಟ್ಕಿ ಹೊಡೆದ್ರ ಸಾಕ, ನಮ್ಮ ಅಣ್ಣನ ಕಡೆ ಎಲ್ಲಾ ಕೆಲಸ ಆಕಾವ್.
ಆನಂದ್ ರೆಡಿ.
ಜಯನಗರ ಜಯನಗರ
ಎಲ್ಲೇ?
ಜಯನಗರ.
M ಸರ್ಕಲ್.
ಇದಾನ?
ಏ, ಎಲ್ಲ ಲೋಕಲ್ ಇದೇ ಏರಿಯಾದಾಗ
ಅರ್ಧಕ್ಕರ್ಧ ಧಾರವಾಡ ಬಿಟ್ಟಿವಿ ಇವತ್ತು.
ನಮ್ಮ ಡೈರೆಕ್ಟರ್.
ನೋಡ್ರಿ ಫ್ರೆಂಡ್ಸ, ಇವತ್ತಿಗೆ ಈ ಶೂಟ್ ಮುಗೀತು. ಹಂಗೆ ನಾನು ಲಾಗು ಮುಗ್ಸಾಕತ್ತೀನಿ. ಮತ್ತು ಹೊಸ ವಿಡಿಯೋ ಒಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬ್ಯಾಡ್ರಿ. ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಹಂಗೆ ನಂದು ಹೊಸ ವಿಡಿಯೋ ಬರೋವರೆಗೂ ವೇಟ್ ಮಾಡ್ತೀರಿ. ಅಲ್ಲಿವರೆಗೂ take care, bye, love you all, good night, bye bye.